ಬೆಳಕು, ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ.
Your L fame, Jai Shriram, welcome back to ನನ್ನ ವಿಡಿಯೋ. ಸಿದ್ದಿಕ ಏನೋ ಮ್ಯಾಟ್ರ್ ಅಂದರೆ ನಮ್ಮ ಐಚರ್ಗೆ ಸ್ವಲ್ಪ Welding ಕೆಲಸ ಬಂದಿದೆ. ಅಮೆಝಾನ್ ಏನೋ ಹೊಸ ರೂಲ್ಸ್ ಮಾಡಿಬಿಟ್ಟು ಏನೋ ಹೊಸದಾಗಿ Welding ಎಲ್ಲ ಮಾಡಿಸ್ಬೇಕು ಅಂದ್ರೆ ಅದಕ್ಕೋಸ್ಕರ ಹೋಗ್ತಾ ಇದೀವಿ. ನಾರ್ಮಲಾಗಿ ಫಸ್ಟು ಟ್ರಕ್ಕು ತಗೊಂಡಾಗಿ ಕಂಟೈನರ್ ಮಾಡಿಸೋಗೆಲ್ಲ ಅವ್ರ ರೂಲ್ಸ್ ಪ್ರಕಾರ ಎಲ್ಲ ಮಾಡಿಸಿದ್ದೆ. ಬಟ್ ಏನೋ ಹೊಸದಾಗಿ ಏನೋ ರೂಲ್ಸ್ ಅಂತ ಈ ವರ್ಷದಿಂದ, ಅದಕ್ಕೆ ಆ Welding ಕೆಲಸಕ್ಕೆ ಮಾಡ್ಸೋಕೆ ಹೋಗ್ತಾ ಇದ್ದೀನಿ. ಗಾಡಿ ಬರ್ತಾಯಿದೆ ಮಾರ್ಕೆಟಿಂದ. ನಾರ್ಮಲ್ ನಮ್ಮ ಓನಾಗಿರೋ ತೊಗೊಂಡು ಏನಂತೀರ Welding ಅಂಗಡಿ ತೊಗೋಣ, ಏನೋ ಕಂಬಿಗಳೆಲ್ಲ ತೊಗೊಬೇಕು, ಕಂಬಿಗಳು ತೊಗೊಂಡು Welding ಮಾಡ್ಸೋಣ. ಅವ್ರು ಫೋಟೋಸ್ ಎಲ್ಲ ಕಳ್ಸೋರೆ ನೋಡಮ್ಮ, ರೆಫರೆನ್ಸ್ಗೆ ಫೋಟೋಸ್ ಕಳಿಸಿದ್ದಾರೆ ಯಾವ ಥರ ಮಾಡಬೇಕು ಅಂತ. ಸೊ ಬನ್ನಿ Welding ಅಂಗಡಿ ತೊಗೋಣ, ಯಾವ ಥರ ಏನಾಗುತ್ತಾ. ಫಸ್ಟ್ ಗಾಡಿ ಬರಲಿ, ಬರ್ರಿ ಡೈರೆಕ್ಟ್ ಅಲ್ಲಿ ಹೋಗಿ ಸಿಗೋಣ. ಕಂಬಿ ಅಂಗಡಿ ಹತ್ರ ಬಂದಿದ್ದು ನೋಡೋದು ಕಂಬಿಗಳು. ನಾವು ತೊಗೊಬೇಕಾಗಿರೋದು ಇದು 8 mm. ಇಲ್ಲಿ ಲಾಸ್ಟ್ ಎಲ್ಲ ನನ್ನ ಬೆರಳಿಲ್ಲಪ್ಪ. ಹಾಂ, ಇಲ್ಲಿ 8 mm 30 ಅಡಿ ಬರ್ತದಂತೆ. ನಮ್ದು ಹೆಂಗೋ 14 ಅಡಿ ಅಲ್ವಾ, 3 ಪೀಸ್ ತೊಗೊಂಡ್ರೆ 6 ಕಟ್, ಎರಡು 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 ಪೀಸ್ ಅಂದರೆ 6 ಆಗುತ್ತೆ. ಸೊ ಬನ್ನಿ ಲೆಂತು ಎಷ್ಟಾಗುತ್ತೆ ಏನೋ ಪರ್ಚೇಸ್ ಮಾಡಿ ಆಮೇಲೆ ಸಿಗೋಣ. ಇವಾಗ ಹಾಕ್ಸ್ಬಿಟ್ರೆ ಮುಗೀತು. ಈ ರಾಡುಗಳು ಎಷ್ಟು ದಪ್ಪ ಅದೇ ನೋಡ್ರಿ, ಗಾಡಿಗೆ ಇನ್ನೊಂದು ಟನ್ ಜಾಸ್ತಿ ಆಗ್ಬಿಡೋದು ತೂಕ. ಒಂದ್ಸತಿ ಕನ್ಫರ್ಮ್ ಮಾಡ್ಕೊತಾ ಇದ್ದೀವಿ 30 ಅಡಿ ಬರ್ತದೆ ಇಲ್ಲ ಅಂತ. ಹಾಂ, ಕರೆಕ್ಟಾಗಿದೆ. ಹಾಂ, ಎಷ್ಟದಣ್ಣ? ಹಾಂ, 40 ಅಡಿನಾ? 40 ಅಡಿ ಅಂದರೆ ನೋಡೋಣ ಎಷ್ಟು ಬರ್ತದ. ಸದ್ಯಕ್ಕೆ 2 ಲೆಂತ್ ಆಗದೆ 9 kg ಬಂದದಪ್ಪ. ಸದ್ಯಕ್ಕೆ ಗಾಡಿ ಬಂತು, ಎತ್ತಾಕಣ. ಡೋರಿಂದ ಆಚೆ ಬರ್ತದೆ ಸ್ವಲ್ಪ, ಒಟ್ಟು ಅಡ್ಜಸ್ಟ್ ಮಾಡೋಣ. ನಮ್ಮ ದೇವ್ರು ಯಾಕೋ ನಾಚಿಕೆ ಬೀಳ್ತಾವ್ರೆ. ಡೋರ್ ಓಪನ್ ಮಾಡೋಣ ಬನ್ನಿ. ಯಾವ್ದು ಬ್ಲ್ಯಾಕ್ ಕಲರ್ ನೆಟ್ಟು?
ಅವರೇ ಹೆಂಗ್ ಹಾಕಿರೋದು ನಮ್ದು ಒಳಗೆ ಒಳಗೆ ನೆಚ್ಕೊಂಡಾರೆ.
ಹೌದಾ? ಎಮರ್ಜೆನ್ಸಿಗೆ ಇಟ್ಕೊಂಡು ಬಿಡೋದು. ಏ ಪಕಡ, ಏ ಮಂಜ ಒಳಕಾಗ
ಇಲ್ಲೇ ತಳ್ತಿ ಬಿಡಪ್ಪ.
ಏನ ನೋಡ್ಕೊ, ಆ ಕಾರ್ನರ್ಗೆ ಹಾಕೋ. ಇಲ್ಲ ಇದು ಒಳಕ್ಕೆ ಹಾಕ್ತೀನಿ ನೋಡಿ, ಇದು ಒಳಕ್ಕೆ ಹೋಗು ಮಂಜ. ಹ್ಞೂ, ಒಳಕ್ಕೆ ಹಾಕ ಹೇಳ್ತೀನಿ, ಒಳಕೋಗು ಒಳಕೋ. ಇಲ್ಲ ಆ ಕಾರ್ನರ್ಗೆ ಹಾಕಿ ಹಿಂಗೆ ಹಾಕಂದೇವ. ಆ ಕಾರ್ನರ್ಗೆ ಹಾಕಿ ಹೇಳ್ತೀನಿ ಅದನ್ನ. ಏಯ್, ಆ ಕಾರ್ನರ್ಗೆ ಹೋಗಿ ನೀನು ಅದನ್ನು ತುದಿ. ಹಾಂ, ಇದನ್ನ ಬಿಡು, ಕೆಳಕ್ಕೆ ಬಿಡು. ಇದನ್ನ ಎತ್ತು ಎತ್ತು ಮೇಲಕ್ಕೆ ಹಾಕು, ಹುಷಾರು. ಹಾಂ, ಎತ್ತು ಒಳಗೆ ಲೆಫ್ಟ್ಗೆ ಹಾಕು, ಲೆಫ್ಟ್ಗೆ. ಹಂಗೆ ಇರಲಿ ಬಿಡು,
ಡೋರ್ ಹಾಕಪ್ಪ ಇಲ್ಲಿಗೆ ಮತ್ತೆ ಕೊಡ್ಬಿಟ್ಟು ಯಾರ್ಯಾರು.
ಇಲ್ಲಿ ಏನಾಗಲ್ಲ ಬಿಡು.
ಏ ಡೋರ್ ಕೈ ಹೊರಗೆ ಕೊಡಲ್ಲಪ್ಪ.
ಆಲಾಸ್ಗೆ ಹಾಕು, ಆಲಾಸ್ಗೆ ಹಂಗೆ ಇಡು ಅದನ್ನ. ಲೈಟ್ ಇದೆ, ಹುಷಾರು. ಲೈಟ್ ಇದೆಯೋ?
ಹಾಂ ಬಿಡಿ, ಇರ್ತದೆ. ಬಾ, ತೆಗಿಯೋ ಟೈಮಲ್ಲಿ ಮೆಲ್ಲಗೆ ತೆಗಿಬೇಕಷ್ಟೇ. ಡೋರ್ ಹಾಕೊಂಬ ಸರ್ಕಲ್ಗ. ಅಲ್ಲಿ ಪೊಲೀಸ್ ಸ್ಟೇಷನ್ ಹತ್ರ ಬಾ. ಪೊಲೀಸ್ ಸ್ಟೇಷನ್ ಗೊತ್ತಲ್ಲ, ಹೋಗೋದಾರಿಲ್ಲ ಲೇ. ಹಾಂ, ನನ್ನ ನಾಟಕಗಳು ಮಾಡ್ತೀವಿ, ಬರ ಬರ್ರಿ ಬಾ. ಇಷ್ಟೊತ್ತು ಈ ಗಾಡಿ ಕೆಲಸ ಆಗ್ತಾ ಇತ್ತು, ಇವಾಗ ಎತ್ತವನೆ. ಸೊ ನಮ್ಮ ಗಾಡಿ ಬಂದದೆ. ಬರ ಬರ, ಹಿಂಗೆ ಹಾಕು. ಇಲ್ಲ ಬಾ ಬಾ ಬಾ, ಮಳಿಗಿದ್ರೆ ಕಷ್ಟ, ಪಂಚರ್ ಬಿಡ್ತಾರೆ ನಾವು. ಹಿಂಗೋಗಿ ಸ್ವಲ್ಪ ಹಿಂದೆ ಬಾ, ಹಂಗೆ ಸ್ಟ್ರೈಟ್ ಹೋಗು. ಹಾಂ, ಹಿಂದೆ ಬಾ ಅಣ್ಣ, ಇಲ್ಲ ಹಾಕ್ಸ್ಲಾ? ಬಾ ಬಾ. ಏ, ಈ ಕಡೆಗೋ. ಹಾಂ, ಸರಿ ಬಾ. ಸಾಕಲ್ಲ? ಸಾಕು.
ಬ್ಯಾಟ್ರಿ ಬಂತಣ್ಣ.
ಅಣ್ಣ, 90 ಕರೆಕ್ಟಾಗಿ 90 ಇದು ಕೆಜಿ ಟೋಟಲ್ಲು ಎಲ್ಲ ಲೆಂತ್ 90 ಇದೆ, 90 ಕೆಜಿ ಇದೆ ಎರಡು.
ಏನು? 90 ಕೆಜಿ ಇದೆಯಾ?
ಹಾಂ, ಹ್ಞೂ ಅಣ್ಣ, ಅದು 9, 9, ಸಾರಿ, 9 ಕೆಜಿ.
90 ಕೆಜಿ.
ನಾನೇ ಶಾಕ್ ಆಗೋದು. 9 ಕೆಜಿ ಇದೆ ಟೋಟಲ್ಲು.
90 ಅಂದ್ರೆ 50 ಕೆಜಿ ಎಲ್ಲ ಎಷ್ಟು ಕಾಡಾಗೋದು ಬರೀ.
9 ಕೆಜಿ ಇದೆ. ಇನ್ನೊಂದು 2 ಕೆಜಿ ತಂದರೆ ಸಾಕಾಗತ್ತೆ ಇಂಕ. ಇವಾಗ ಇಲ್ಲಿ <laughs> ಅದು 9ದು.
90.
ಸೊ ಅಣ್ಣ, ಇಲ್ಲಿಗೆಲ್ಲ ಕಟ್ಟಾಗ್ತಾ ಇರೋದು
ಹ್ಞೂ, ಮಾರ್ಕ್ ಮಾಡಿದ್ದೆ ಅಲ್ಲಿ ಕದ.
ಅದೆಲ್ಲ. ಇಲ್ಲಿಗೆ 4 ಆಗ್ತದೆ, 5, 6. ಸೊ ಇನ್ನೂ ಒಂದು ಲೆಂತ್ ತರಬೇಕಾಗ್ತದೆ ಇಲ್ಲಿ ಸೆಂಟ್ರಕ್ಕೆ. ಇದನ್ನು ನೋಡ್ಸೋದು 3, ಈ ಕಡೆ 3 ಬರ್ತದೆ. ನೋಡೋಣ ಬನ್ನಿ.
ಅದು ಎಷ್ಟೆಷ್ಟು ಲೆಂತ್ ಬಂದ್ರೆ ಅಷ್ಟೆಷ್ಟು ಲೆಂತ್ ಹಾಕ್ಬಿಡ್ತೀನಿ ನಾನು.
ಹಾಕಿ ಹಾಕಿ, ಒಳಕ್ಕೆ ಖಾಲಿ ಇರಲಿ ಅಣ್ಣ. ಏನು ಒಳಗೆ ಫುಲ್ ನೆಟ್ ಹಾಕಲ್ಲ, ಆದಷ್ಟು ಹಿಂದಕ್ಕೆ ಇರಲಿ, ವೇಸ್ಟ್ ಸುಮ್ಮನೆ ಒಳಕ್ಕೆ ಹಾಕಿ. ಸದ್ಯಕ್ಕೆ Welding ಸ್ಟಾರ್ಟ್ ಮಾಡೋರೆ.
ಹಲೋ, ಹೇಳಿ ಅಣ್ಣ.
ಒಟ್ನಾಗಿ ಇದು ಹಾಕಿದ್ರೆ ಏನಾಗುತ್ತೆ ಅಂದರೆ ಪೈಂಟ್ ಕಿತ್ಕೊ, ಪೈಂಟ್ ಎದೋಳ್ಬಿಡ್ತದೆ. ನೋಡೋಣ ಬರ್ರಿ, ಪೈಂಟ್ ಎದೋಳ್ತದೆ ಇಲ್ಲ. ಆ ಹೋ ನೋಡಿ ಹೆಂಗೆ ಎದೋಳ್ತಾ ಪೈಂಟು. ಹ್ಞೂ ಥೋ, ಪೈಂಟ್ ಹೋಯ್ತಲ್ಲಪ್ಪ. ಈ ಕಂಪ್ನಿಗಳವ್ರು ಒಂದೊಂದು ಕೆಲಸ ಮಾಡ್ಸಲ್ಲ ನಮ್ಮ ಕೈ. ಥೋ, ಅನ್ಯಾಯವಾಗಿ Paint ಹೋದ. ನಮ್ಗೆ ಪೈಂಟ್ ವೈಟ್ ಪೈಂಟ್ ಇಷ್ಟಪಟ್ಟು ಮಾಡಿಸಿದ್ರು ಆಯಿತು. ಸೊ ಅಷ್ಟೇ, ಏನು ಮಾಡೋಕ್ಕಾಗಲ್ಲ. ಎಮ್ರಿ ಗಿಮ್ರಿ ಹೊಡೆದು ವೈಟ್ ಕಲರ್ದು ಸ್ಪ್ರೇ ಪೇಂಟ್ ಹೊಡಿಬೇಕಷ್ಟೇ ಅಲ್ಲಿ ಪ್ಯಾಚಪ್. ಇನ್ನೇನು ಮಾಡೋಕ್ಕಾಗುತ್ತೆ ಹೇಳ್ರಿ. ಎರಡನೇ ರಾಡ್ ಇವಾಗ, ಒಂದು ರಾಡ್ ಆಗಿತ್ತು, ಎರಡನೇದು ಇವಾಗ.
ಇಲ್ಲ ಅಣ್ಣ.
ಹಾಂ, ಇವಾಗ ಕರೆಕ್ಟಾಗಿದೆ ಬಿಡಿ, ಹೊಡೆದು ಬಿಡಿ. ಹಾಂ, ಅಲ್ಲೇ ಅಲ್ಲೇ ಹಾಕಿ. ಮಂಜಾ ಸ್ಟ್ರೈಟಾಗಿ ನೋಡ್ಬೇಡಿ ನೀನು ಅದನ್ನ, ಕಣ್ಣು ಮುಚ್ಕೋ. ನನ್ಗೆ ಎಗಿರ್ತ ಅನ್ಕೊಂಡಲ್ಲೇ, ಎಗಿರಿದ್ರೆ ಕರೆಕ್ಟಾಗಿ ಪಟ್ ಅಂದ್ ಹೇಳು. ಅಯ್ಯವ್ವ, ಜಸ್ಟ್ ಮಿಸ್. ಇನ್ನ ಮುಂಜಾ ಮೇಲ್ಕ, ಇನ್ನ ಮೇಲೆತ್ತು. ಹಾಂ, ಇನ್ನು ಸ್ವಲ್ಪ ಮೇಲ್ಕ, ಸೆಂಟ್ರಲ್ ಸ್ವಲ್ಪ ಮೇಲೆ ಎತ್ಬೇಕು ಕಣೋ. ಹಾಂ, ಮೂರು ಕಂಪ್ಲೀಟ್ ಆಯಿತು. 1 2 3. ಸೊ ಇವಾಗ ಈ ಕಡೆ ಇನ್ನು ಸ್ವಲ್ಪ ಮೇಲೆ. ಹಾಂ, ಈ ಬೆಂಕಿ ಹತ್ಕೊಂಬಿದಪ್ಪ. ಇವಾಗ ಸೆಂಟ್ರ್ ತೋರಿಸ್ತಾ ಇದೀವಿ ಕರೆಕ್ಟಾಗಿ ನೋಡಿಕೊಂಡು. ಅಯ್ಯೋ, ಕರೆಕ್ಟಾಗಿರ್ತದೆ ಬೆಂಕಿ ಹೋಗು. ಮುಂಜಾನೆ ಅಲ್ಲಾಡಿಸ್ಬಾರ್ದು. ಅಲ್ಲಲ್ಲ, ಮುಂಜಂಗೆ ಹೇಳ್ತೇನೆ, ನಿನ್ನ ಮೂಮೆಂಟ್ ಆ ಕಡೆ ಈ ಕಡೆ ಅಲ್ಲಾಡ್ಸ್ಬೇಡ, ಸ್ಟ್ರೈಟ್ ಹಂಗೆ ಇಟ್ಕೊ.
ಇಲ್ಲ.
ಹ್ಞೂ ಹ್ಞೂ ಮಂಜು ನೋಡ್ರಿ ಹೆಂಗೆ ನಿಂತವನೆ. ವೆಲ್ಡಿಂಗ್ ಆಗೋದು ಕಮ್ಮಿ. ಹಾಂ, ಸ್ಟ್ರೈಟ್. ಹಾಂ, ಇದೆ ಇದೆ, ಸ್ಟ್ರೈಟ್ ಇದೆ. ಹಾಂ, ಇದು ವೈಟ್ ಸ್ಪ್ರೇ ಹೊಡೆದ್ಬಿಡೋಣ. ಬಟ್ ಬ್ಲೂದ್ಗೆ ಏನು ಮಾಡೋದು ಗೊತ್ತಿಲ್ಲ. ಬ್ಲೂ ನನಗೆ ಅನ್ಸ್ದಂಗೆ ಏನು ಅಷ್ಟೇನು ಕಾಣಿಸ್ತಾ ಇಲ್ಲ. ಬಟ್ ಆದ್ರೆ ಎಮ್ರಿ ಹೊಡೆದು ಉಜ್ಬಿಡೋಕಿಲ್ಲ ಅಂದರೆ ಅಲ್ಲೇ ತುಕ್ಕಿಡಿತಾ ಇರುತ್ತೆ. ಬೇರೆ ಸ್ಪ್ರೇ ಹೊಡೆದ್ಬಿಡಬೇಕು. ನಾರ್ಮಲ್ ಈ ಕಲರ್ದು ಕಲರ್ ಪೇಂಟ್ ನೋಡೋಣ, ಎಲ್ಲಿ ಸಿಕ್ಕಿದ್ರೆ ಆ ಪೇಂಟ್ ಹೊಡೆದ್ಬಿಡೋಣ.
ಸೊ ಸಕ್ಸಸ್ಫುಲಿ ಕಂಪ್ಲೀಟೆಡ್ ಎಲ್ಲ. 1 2 3 4 5 6.
ಏಳು. ಯಾವುದೇ ಕಂಪ್ನಿಯಲ್ಲಿ ಫೇಲ್ ಮಾಡಲ್ಲ.
ಇವಾಗ
ನಾನು ಹಾಕ್ಕೊಡ್ತಾ ಇದ್ದಾನಲ್ಲ ಅಮೆಝಾನ್ ಗಾಡಿಗಳೆಲ್ಲ ನಾನೇ ಹಾಕ್ಕೊಡೋದು.
ಎಲ್ಲ ಬಂದೇ ಬರ್ತದೆ, ಇಲ್ಲೇ ಇರೋದು ಬಾಗ್ಲು.
ಸ್ಕೋರ್ ಎರಡು ಹಾಕ್ಕೊಡ್ತೀನಿ, ನೀನು ಮೋಲ್ಡಿಂಗ್ ಕಂಬಿ ಹಾಕ್ಸಿದ್ಯಾ?
ಹಾಂ, ಬೇಡ ತೆಳ್ಳದು ಹಾಕ್ಸ, ಬೇಡ ಕಟ್ಟಾಗಿದೆ, ಕಟ್ಟಾಗದ ಅದು.
ತೆಳ್ಳಗೆಲ್ಲ ದಪ್ಪದ ಹಾಕ್ಬೇಕು ನಾವು. ಬಾ ತೋರಿಸ್ತೀನಿ ನಾನು ಹಾಕೋದು.
ಯಾವುದು ಅಗಲದ್ದು ತಳ್ಳದು ಹಂಗೆ ತಟ್ಟೆ ಥರ
ತೆಳ್ಳದಲ್ಲ,
ಇಷ್ಟಪ್ಪ ಇರ್ತದೆ ಅದಲ್ಲ 10 mm ರಾಡ ಯಾವ ಥರ
ನಾನೇ ಹಾಕ್ಕೊಡ್ತೀನಿ, ಎಲ್ಲ ಗಾಡಿಗೆ ಹಾಕ್ಕೊಡ್ತೀನಿ ನಾನು.
ಇತ್ತ ನಿನ್ನ ಹತ್ರನೇ?
ಅದು ಹರಾಡು ಎತ್ತು ಕೊಡ್ತಿರ್ಲಿಲ್ಲ ನೋಡೋದು.
ಹಾಂ, ಓ ಈ ರಾಡೆ ಇತ್ತಾ?
ಹಾಂ
ಅಯ್ಯೋ ನಂಗೆ ಗೊತ್ತಿಲ್ಲ ನಿನ್ನ ಹತ್ರ ಇರೋದು. ಸುಮ್ಮನೆ ಇಚ್ಛೆ ಇದಿದ್ರೆ ಕರೆಕ್ಟಾಗಿ ಕೂತಿರೋದಲ್ಲ ಬಾಕ್ಸ್ ಬಾಕ್ಸು
ಹಾಂ ಅಷ್ಟೇ, ಇನ್ನೇನು ಇಲ್ಲ.
ಇದ್ರ ನಾವ್ ಇಲ್ಲೇ ಹಾಕ್ತೋಗ್ತಾರಣ.
ಬಿಡು.
ನಮ್ಗೇನು ಗೊತ್ತು ಹಾಕ್ತೀನಿ ಅಂದರೆ ಹಾಕ್ಸ್ಕೊಡ್ತೀನಿ. ಅದು
ನೆಕ್ಸ್ಟ್ ಗಾಡಿಗೆ ಬರ್ತಾವಲ್ಲ ನಮ್ಮದು, ಅದನ್ನೆಲ್ಲ ಇಲ್ಲೇ ಕಳಿಸ್ತೀನಿ ಬಿಡು. ಇನ್ನು ಎರಡು ಗಾಡಿ ಅವು ಬರ್ತಾವೆ,
ಎಲ್ಲ ಸ್ಕೋರ್ ಹಾಕ್ಕೊಡ್ತೀನಿ.
ಡೋರ್ ಕಳ್ದೆ, ಡೋರ್ ಹಾಕಿಲ್ಲ ನೀನು, ಹಂಗೆ ಬಿಟ್ಬಿಟ್ಟು ಬಂದಿದೆ.
ಇರ್ಲಿ ಬಿಡು, ಗಾಳಿ ಆಡ್ಲಿ ತಣ್ಣಗೆ.
ಅರ್ಥ ಆಯ್ತಾ?
ಏನೋ ಕತ್ಕೋಗಿರ ಏನಪ್ಪ ಮಾಡ್ದ ನಾವು ಇಲ್ಲಿವೆ ನನ್ನ ಮೇಲೆ ಹಿಡ್ದವಾಗ.
ಹ್ಞೂ ಅಣ್ಣ, ನೆಕ್ಸ್ಟ್. ಓ
ಎಲ್ಲ ಗಾಡಿಗೆ ಸ್ಕೋರ್ ರೋಡ್ ಹಾಕ್ತೀನಿ ನಾನು.
ಹ್ಞೂ, ಅದೇ ನಾವು ರೌಂಡ್ ಹಾಕಿದ್ದೀನಿ.
ರೌಂಡ್ ಆಗಿದೆ
ಎಲ್ಲಿ ಬಿಡಿ, ಏನು ಮಾಡೋಕ್ಕಾಗಲ್ಲ. ಇದು ಸ್ವಲ್ಪ ಮೊನ್ನೆ ಗಾಡಿ ಎಳಿಯೋಕೆ ಕಟ್ಟಾಗ್ಬಿಡ್ತು, ಸ್ವಲ್ಪ ಹಾಕೊಡ್ತು.
ಅವಾಗ ಲೇ ಮುಂಜ ಗಾಡಿಲಿ ಇದ್ದಿಲ್ಲ ಗೊತ್ತೇ ಏನು ಗೊತ್ತಿಲ್ಲ ಬಿಡ ನಾನು.
ಏನು ಗೊತ್ತಿಲ್ಲ ಮಂಜ, ಸುಮ್ಮನೆ ಮಂಜ ನಿಜ ಬಿಸಿಲಿಗೆ ಶೈನಿಂಗ್ ಹೊಡಿತಾ ಇದೆಯಾ? ಇದು ಮೊನ್ನೆ ಗಾಡಿ ನಮ್ಮ ಬಡದ ಸೆಳೆಯೋಕೆ ಸ್ವಲ್ಪ ಆಯ್ತು, ಅದನ್ನು ವೆಲ್ಡಿಂಗ್ ಹೊಡ್ಸ್ಬಿಡಮ್ಮ ಅಂತ.
ಹಾಗಣ ಕಬ್ಬಣ ಯಾರು ಕೂತ್ಬೇಕು?
ಸಾಕು ಸಾಕು ಬಾ. ಸುತಿಕ ಸದ್ಯಕ್ಕೆಲ್ಲ ಆಗದೆ. ಈಗ ಬರ್ರಿ, ಬ್ಯಾಟ್ರಿ ಗಿಟ್ರಿ ಫಿಕ್ಸ್ ಮಾಡಿ ಗಾಡಿನ ರೋಡ್ ಕಳಿಸ್ಬೇಕು. ಫೋನ್ ಮೇಲೆ ಫೋನ್ ಹಾಕ್ತಾರೆ ಅವರು.
ನೀನ್ ಹೇಳ್ದಂಗೆ ನಡಿಬೇಕು, ನೀನ್ ಹೇಳ್ದಂಗೆ ನಡಿಬೇಕು ಅದು.
ಎಲ್ಲ ನಾನು ಹೇಳಿದ್ರೆ ಏನು ಜನ ಏನು ಮಾಡಪ್ಪ.
ಅಯ್ಯೋ, ಈಗ ಯಾರಪ್ಪ ಸಿಗಾಕ್ತಾರೆ ಹಿಂಗೆ ಸ್ಕೂಡ್ರೆ ಅವ್ರಿಗೆ?
ನಾನು ಯಾಕೆ
ಯಾವಾಗ
ಅದು ಒಂದೊಂದು ಟೈಮ್ ಸ್ಕ್ರೂ ಟೈಟ್ ಇರ್ತದೆ, ಅದು ಬರಲ್ಲ. ಅವಾಗ ಬಿಟ್ಕಾಕ ನೋಡಿದ್ಬಿಡೋದು. ಅವಾಗ ಯಾಕೆ ಕೇಳಲ್ಲ ನಮ್ಮ ಮಾತೆ.
ಏನಪ್ಪ ನೀನ್ ನೈಟ್ ಹಿಂಗದೆ ಬಾಗ್ಬರಲ್ಲ ಕಿರಡಿಗಳು.
ಅಯ್ಯೋ ನಮ್ಮನೆಗೆ
ನಾನೇ ಬೆರ್ಗಾಕ್ಬಿಟ್ಟೆ ನೋಡ್ದೇವ್ರ. ಅಯ್ಯಪ್ಪ
ನಾನೇ ಶಾಕ್ ಆಗೋದು ಪಕ್ಕಂತ ಒಂದೇ ಸತಿ. ಸದ್ಯಕ್ಕೆ ಐಚರ್ ಎತ್ಕೊಂಡು ಹೋಗ್ತಾ ಇದೀವಿ. ಯಾಕಂದ್ರೆ ನಮ್ಮ ದೇವು ಹಣ್ಣು ಬೀಗ ಜೋಬಾಗ ಹಾಕೊಂಡು ಮನೆ ಹತ್ರ ಹೋಗ್ಬಿಟ್ಟವನೆ.
ಒನ್ನುಲಮ್ಮ ಒನ್ನುಲಮ್ಮ
ಹಾ, ಇಲ್ಲಿ ಎಳ್ಕಲ್ಲ, ಇಲ್ಲ ರೋಡು.
ಇಲ್ಲಿ ಓಪನ್ ಹೋಗ್ಬಿಟ್ರೆ ಈಗ.
ಹಾಂ ಅಷ್ಟೇ. ಬಾಗ್ಲೂರಮ್ಮ ಇದು, ಏನು ಅನ್ಕೊಂಡಿದ್ಯಾ ನಮ್ಮೂರು? ಇಂಟರ್ನ್ಯಾಷನಲ್ ಸಿಟಿ ನಮಗೆ ಮಾತ್ರ.
ಹ್ಞೂ, ನಿಮ್ಮ ಮಾತ್ರ ಇಂಟರ್ನ್ಯಾಷನಲ್ ಸಿಟಿ.
ಹ್ಞೂ, ನಮ್ಗೆ ಬಾಗ್ಲೂರು ಇಂಟರ್ನ್ಯಾಷನಲು, ಬಾಗ್ಲೂರೇ ವರ್ಲ್ಡ್ ಟ್ರೇಡ್ ಸೆಂಟರ್ ಎಲ್ಲ ಬಾಗ್ಲೂರೇ. ಬಾಗ್ಲೂರು ಅಂದ್ರೆ ಬಾಗ್ಲೂರು. ಅಪ್ಪ
ಶಿಷ್ಯ ಖಾರ ಬರ್ತಿದ್ರು ಹೊಂಡ ಗುಡಿ ಅವನು, ಹೊಂಡ ಗುಡಿ ಶಿಷ್ಯ ಅವನು.
ಇದು ಲಾರಿ ಹೋಗ್ಲಿರ.
ವಾರಿ ನಾವು
ಬಾ ಬಾ ಬಾ.
ಶಿಷ್ಯ ಟೀಕೆ ಎಲ್ಲ ಮಾತಾಡ್ತಾರೆ, ಶಿಷ್ಯನ್ ಬೇಡ ಅಂತ ಹೇಳೋದೆಲ್ಲ ಮಾತಾಡ್ರ.
ಸೊ ಇವಾಗ ಸದ್ಯಕ್ಕೆ ದೇವ ಮಾತ್ರ ಹೋಗೋಣ, ಕೀ ಎತ್ಕೊಂಡು ವಾಪಸ್ ಇಲ್ಲಿ ಡ್ರಾಪ್ ಹಾಕ್ಸ್ಕೊಂಡು ನನ್ನ ಗಾಡಿ ಎತ್ಕೊಂಡು.
ತಿರ್ಗಾ ಬಿಡ್ಬೇಕು ಇಲ್ಲಿಗೆ.
ಹ್ಞೂ, ಮತ್ತೆ
ನಡ್ಕೊಬೇಡ. ಓ, ನಾನ್ ಬಿಡಲ್ಲ, ನಡ್ಕೊ ಬರ್ಬೇಕಲ್ಲಪ್ಪ. ನಾವಂತೂ ಬಿಡಲ್ಲ, ನಡ್ಕೊಂಡ್ ಬರ್ಬೇಕು.
ಬಿಡ ಇವಾಗ ಪಕ್ಕ. ತಿರ್ಗಿ ನೀನು ಅಣ್ಣ ನಾನು ಬಿಡ್ತೀನಿ ಅಂದ್ರೆ ನಾನು ಬರಲ್ಲ ಮತ್ತೆ.
ಆಯ್ತು.
ಹಾಂ.
ಬಿಟ್ಬಿಡ್ತೀವಿ, ಗೊತ್ತಾಯ್ತು. ಹಂಗಾರೆ ನಾನು ಏನೋ ಮರ್ತ್ಕೊಂಡಿನಿ ಪಕ್ಕಲ್ಲಿ ಹಂಗಾರೆ.
ಏ, ಅವೆಲ್ಲ ಬೇಡ.
ನಾನು ಏನೋ ಮರ್ತ್ಕೊಂಡಿನಿ ಕಣಲ್ಲಿ.
ರಾತ್ರಿ ಬರ್ತಾ ಇದಕ್ಕೆ ಹೊಡೆದು ಬಿಡ್ತಾ ಇದ್ನಿ, ನಿಲ್ಸೋನ್ ಸೈಲೆಂಟಾಗೆ ಟಕ್ಕ ನಿಲ್ಸ್ಬಿಟ್ಟು ನಂಗೆ ಟಕ್ ಅಂತ ಇದೆಯಲ್ಲ ಅದು. ಹ್ಞೂ, ಇದೆ ಹೊಟ್ಟೆ ಅಂತ ಅನ್ಸು.
ಇಳಿದ್ಬಿಟ್ಟು ಕೊಡ್ಬೇಕು ತಾನೆ ಬಿಸ್ಕೆಟ.
ಏನೋ ರಿಪೇರ್ ಆಗುತ್ತೆ, ಬಗ್ಗ ನಿಲ್ಸ್ಬಿಟ್ಟು ಅನಿಸಿದೆ. ಸದ್ಯಕ್ಕೆ ಆ ಕೆಲಸಗೆಲ್ಲ ಮುಗಿಸ್ಕೊಂಡು ಮನೆಗೆ ಬಂದು ಇಂಟ್ರಾ ತಗೊಂಡು ಲೋಡ್ ಮಾಡ್ಕೊಂಡು ಏರ್ಪೋರ್ಟಾಗ ಈಗ ಈ ಬೂದಿಗೆರೆ ಕ್ರಾಸಾಗ ಒಂದು ಕಂಪ್ನಿ ಇದೆ, ನೋಡ್ಬೋದು. ಈ ಕಂಪ್ನಿ ಸ್ನೈಡರ್ ಅಂದ್ಬಿಟ್ಟು. ಅನ್ಲೋಡ್ಗೆ ಬಂದಿದ್ವಿ. ನೀವು ಎಂಟ್ರಿ ಮಾಡ್ಸೋಕೆ ಸೆಕ್ಯೂರಿಟಿ ಹತ್ರ ನಮ್ಮ ಬಿಲ್ಗಳೆಲ್ಲ ತೊಗೊಂಡು ಹೋಗೋಣ. ಈ ಕಂಪ್ನಿಗೆ ನಮ್ದೇನು ಕೆಲಸ ಇಲ್ಲ, ಅವ್ರದ್ದೇ ಎಲ್ಲ ನೋಡ್ಕೊಂತಾರೆ. ನಮ್ದೇನು ಡ್ರೈವಿಂಗ್ ಅಷ್ಟೇ. ಮತ್ತು ಇನ್ನೇನಪ್ಪ ಅಂದರೆ ಆ Welding ಮಾಡಿಸಿದೆಲ್ಲ ಹೋಗ್ಬಿಟ್ಟದಲ್ಲ, ಅದಕ್ಕೆ ಏನು ಮಾಡಬೇಕು ಅಂತ ಏನೋ ಗೊತ್ತೇ ಸಜೆಷನ್ ಹಾಕ್ರಿ. ಬಟ್ ಸೇಮ್ ಪೇಂಟ್ ಹೊಡ್ಸಿದ್ರೆ ಒಂಥರ ಹಳೆ ಪೇಂಟ್ ಹೊಸ ಪೇಂಟ್ ಆಗ್ಬಿಡುತ್ತೆ. ಕೆಳಗಡೆ ವೈಟ್ ಅದಕ್ಕೆ ಏನೋ ಸ್ಪ್ರೇ ಹೊಡೆದು ಜೈ ಅನ್ಸ್ಬೋದು, ಮೇಲೆ ಅದಕ್ಕೆ ಏನು ಮಾಡೋದು ಗೊತ್ತಾಗ್ತಿಲ್ಲ. ನಿಮ್ಗೆ ಏನು ಐಡಿಯಾ ಇದ್ದರೆ ಕಮೆಂಟ್ ಮಾಡಿ ನೋಡುವ. ನಾನು ಅಷ್ಟೊತ್ತಿಗೆ ಏನೋ ಒಂದು ಸ್ವಲ್ಪ ಪ್ಲ್ಯಾನ್ ಮಾಡ್ತೀನಿ ಏನು ಮಾಡೋದು ಅಂತ. ಸದ್ಯಕ್ಕೆ ನಮ್ಮ ಗಾಡಿ ಇಲ್ಲಿ ಅನ್ಲೋಡ್ ಆಗ್ತಾಯಿದೆ. ಇಲ್ಲಿ ನಮಗೆ ನಮ್ಮ ಸಬ್ಸ್ಕ್ರೈಬರ್ ಸಿಕ್ಕಿದ್ದಾರೆ, 4 ಜನ ಸಿಕ್ಕಿದ್ದಾರೆ.
Hi bro.
Hi bro, ನಿಮ್ಮ ಹೆಸರು?
Manju bro.
ನಿಮ್ಮ ಹೆಸರು ಬ್ರೋ?
Prajwal bro.
Bro ಇವ್ರು 2-3ನೇ ಸತಿ ಸಿಕ್ಕಿರೋದು ಇವರು.
Harsha bro.
ಹರ್ಷ, ಎಷ್ಟನೇ ಕ್ಲಾಸ್ ಅಪ್ಪ ನೀನು? 10th. ಎಲ್ರಿಗಿಂತ ನೀನೇ ಉದ್ದ ಇದೆಯಲ್ಲ?
ಹ್ಞೂ ಬ್ರೋ, ಫಸ್ಟ್ ನಮ್ಗೆ ಕುಳ್ಳಗಿದ್ರು ಬ್ರೋ, ವಾಲಿಬಾಲ್ ಆಡಿ ಆಡಿ ಉದ್ದಾಗ್ಬಿಟ್ಟವ್ರು.
10th ಅಲ್ವಾ ಬ್ರೋ, ಅದಕ್ಕೆ.
ವಾಲಿಬಾಲ್ ವಾಲಿಬಾಲ್ ಆದ್ರೆ ಉದ್ದ ಆಗ್ತಾರಾ?
ಹ್ಞೂ, ಎಗ್ರಿ ಎಗ್ರಿ.
ಏನೋ ಗೊತ್ತಿಲ್ಲ ಬ್ರೋ, ಆಗಿದ್ದಾನೆ.
ಜಂಪಿಂಗ್ ಇರುತ್ತಲ್ಲ ಬ್ರೋ.
ನಾವು ಹಂಗ ಚಿಕ್ಕ ವಾಲಿಬಾಲ್ ಆಡ್ಬೇಕಿತ್ತಪ್ಪ, ಫುಲ್ ಉದ್ದ ಆಗೋದೈತೆ. ಮತ್ತೆ ಬ್ಯಾಸ್ಕೆಟ್ ಬಾಲ್ ಆಡೋರೆಲ್ಲ ಫುಲ್ ಉದ್ದ ಇರ್ತಾರೆ,
ಅದು ತುಂಬಾ ಬ್ಯಾಸ್ಕೆಟ್ ಹಾಕ್ತಾರಲ್ಲ, ಅದಕ್ಕೆ ತುಂಬಾ ಉದ್ದ.
ಎಗ್ರಿ ಎಗ್ರಿ ಆಡ್ತಾರೆ.
ಯಾರಾಡ್ತಾ ಇರ್ತಾರೆ ಮೇಲೆ ಇಟ್ಕೊಂಡು.
ನೇತಾಡ್ತಾ ಇರ್ತಾರ ಎಗ್ರಿ ಎಗ್ರಿ.
ಅವಾಗ್ಲೇನು ಸಿಕ್ಕಿದ್ರು ಹೋಗಿ ಟೀಗಿ ಕುಡ್ಕೊಂಡ್ ಬಂದ್ವಿ ನೋಡಿ. ಪಾಪ ಅಲ್ಲಿ ಒಂದು 3-2 ಕಿಲೋಮೀಟರ್ ಹಿಂದೆ ಸಿಕ್ಕಿದ್ರು, ಮತ್ತೆ ಇಲ್ಲಿ ಬಂದು ನಮ್ಮ ಗಾಡಿ ಅನ್ಲೋಡ್ಗೆ ಹಾಕಿ ಸಿಕ್ಕಿದ್ವಿ. ಈಗ ಇವನ್ನೆಲ್ಲ ಮಾತಾಡ್ಸ್ಕೊಂಡು ಡೈರೆಕ್ಟಾಗಿ ಗಾಡೀಲಿ ಸಿಗೋಣ ಬರ್ರಿ. Your L fam, Jai Shriram. ಸದ್ಯಕ್ಕೆ ವ್ಲಾಗ್ ರೆಕಾರ್ಡ್ ಮಾಡಿ ಹತ್ತತ್ರ ಒಂದು ವಾರ ಆದಮೇಲೆ ಎಂಡ್ ಮಾಡ್ತಾ ಇದೀನಿ. ಯಾಕಂದ್ರೆ ಸ್ವಲ್ಪ ಕೆಲ್ಸಗಳು ಜಾಸ್ತಿ ಇತ್ತು, ಪ್ಲಸ್ಸು ಟೈಮ್ ಸಿಕ್ಕಿರಲಿಲ್ಲ ವೀಡಿಯೋ ಎಂಡ್ ಮಾಡೋದಕ್ಕೆ, ವೀಡಿಯೋ ಎಡಿಟ್ ಮಾಡೋಕ್ಕೂ ಟೈಮ್ ಸಿಕ್ಕಿರಲಿಲ್ಲ. ಮತ್ತೆ ನಾನು ಐಚರ್ ಓಡಿಸ್ತಾ ಇದ್ದೀನಿ. ಇಂಟ್ರಾ ಓಡಿಸಿ ಮತ್ತೆ ಯಾಕೆ ಐಚರ್ ಬಂದಿದ್ದೀನಿ ಅಂದರೆ ಅದೊಂದು ದೊಡ್ಡ ಸ್ಟೋರಿನೇ ಇದೆ, ಅದ್ರ ಬಗ್ಗೆ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ. ಇಷ್ಟು ದೂರ ವೀಡಿಯೋ ನೋಡಿದ್ದೀರ ಅಂದರೆ, ಇಷ್ಟು ದೂರ ಬಂದು ವೀಡಿಯೋ ನೋಡ್ತಾ ಇದ್ದೀನಿ ಅಂದರೆ, ಇಷ್ಟೊತ್ತು ವೀಡಿಯೋ ನೋಡಿದ್ದೀನಿ ಅಂದರೆ ಸಬ್ಸ್ಕ್ರೈಬ್ ಮಾಡೋಂತೂ ಮರೆಯೋಕೆ ಹೋಗ್ಬೇಡಿ. ಸಬ್ಸ್ಕ್ರೈಬ್ ಮಾಡಿರಿ, ಯಾಕೆ ಸಬ್ಸ್ಕ್ರೈಬ್ ಮಾಡ್ತಾಯಿಲ್ಲ ಗೊತ್ತಿಲ್ಲ, ಸಬ್ಸ್ಕ್ರೈಬ್ ಮಾಡಿಸಿ. ಆದಷ್ಟು ಕಂಟೆಂಟ್ ರೆಗ್ಯುಲರ್ ಕಂಟೆಂಟ್ ಆಗೋಕೆ ಟ್ರೈ ಮಾಡ್ತಾ ಇದೀನಿ, ಬಟ್ ಆಗ್ತಿಲ್ಲ. ಈ 3 ಗಾಡಿ ಮೇಂಟೈನ್ ಮಾಡ್ಕೊಂಡು ನನ್ನ ಕೈಲಾದಷ್ಟು ಪ್ರಯತ್ನ ಪಡ್ತಾ ಇದ್ದೀನಿ ನಿಮ್ಮನ್ನು ಎಂಟರ್ಟೈನ್ ಮಾಡೋದಕ್ಕೆ. I hope ನಿಮ್ಗೆ ಇಷ್ಟ ಆಯ್ತಾ ಅನಿಸುತ್ತೆ. ನಿಮಗೆ ವೀಡಿಯೋ ಇಷ್ಟ ಆದರೆ ಲೈಕು ಶೇರ್ ಸಬ್ಸ್ಕ್ರೈಬ್ ಮಾಡೋಂತ ಮರೆಯೋಕೆ ಹೋಗ್ಬೇಡ್ರಿ. ಪ್ಲಸ್ ಬೆಲ್ ಐಕನ್ ಇದ್ರೆ ಸೊ ನಿಮ್ಗೆ ಇನ್ಸ್ಟಾಗ್ರಾಮ್ ಸಿಗಲಿ ಅಂತ. ನಾನು ನಿಮಗೆ ನೆಕ್ಸ್ಟ್ ವೀಲ್ ಸಿಗ್ತೀನಿ. Until then take care, bye. Jai Shriram, Jai Anjaneya.